ಈಗ ಈ ಕೆ ಬಿ ಇದ್ಗಳ ನಾನೇ ಫಸ್ಟ್ ಅಂಗಡಿ ವ್ಯಾಪಾರದ್ದು.
ಹಾಂ ಮಗ.
ಬೈ, ಏನು ಬೇಡ್ಕೊಂಡಿದ್ದೆ ಹೇಳು, ಇದು ಇದು ಇದಕ್ಕೋಸ್ಕರ. ಹಾಂ, ಹೇಳು.
ಹೇಳಮ್ಮ.
ಒಳ್ಳೇದಾಗಲಿ ನನ್ನ ಮಕ್ಕಳಿಗೆ ಅಂತ, ಓದಲಿ, ನಮ್ಮ ಮನೆ ಕಷ್ಟ ಎಲ್ಲ ಪರಿಹಾರ ಆಗಲಿ ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಅದು ಜಾಸ್ತಿ ಇತ್ತು, ಕ್ಲಿಯರ್ ಆಯಿತು.
ಸಾಲ ಸ್ವಲ್ಪ ಜಾಸ್ತಿ ಇತ್ತು, ಅದೆಲ್ಲ ಕ್ಲಿಯರ್ ಆಗಿ ಏನೋ ಒಂದು ಮಾಡಿ ಕ್ಲಿಯರ್ ಮಾಡಿದ್ದೀವಿ.
ಹ್ಞೂ
ಕೈ ಅರ್ಶಿನಗುಂಟೆನೆ ಸ್ವಂತ ಊರು ಅದೇ.
ನೀವು ಎಲ್ಲಿದ್ದೀರಾ? ಬೆಂಗಳೂರು ಅರ್ಶಿನಕುಂಟೆ, ಸ್ವಂತ ಅರ್ಶಿನಕುಂಟೆನಾ?
ಹ್ಞೂ, ಸ್ವಂತ ಊರು.
ಅಷ್ಟೊಂದು
ಹೌದಾ? ಹಂಗೆ ತಂಗಿ ಮಾಡ್ಕೊಳ್ಳ ಆಸ್ತಿ ಗೀಸ್ತಿ ಏನಾರ ಬರಿತೀನಿ ಹೆಸರಿಗೆ ನನಗೆ ತಂಗಿ, ನಾನು ನಿನಗೆ ಬರಿತೀನಿ ನೋಡು.
ಬರ್ಕೊಂಡ್ಕೊಡ ಅಂತ ಹೇಳ್ರಿ. ಆಯ್ತು,
ಈಗ ನಡುತ್ತೇಳಿ ಇಸ್ಕೊಪ್ಪ ಓಲಿ.
ಕೊಡೋಣ.
ಕೊಡೆ ಇಲ್ಲಿ.
ಹಂಗೆ
ಅವ್ರು ಹಂಗೆ ಸ್ವಲ್ಪ.
ತಂಗಿ, ಕೈಯಲ್ಲಿ ನೀನು ಏನೇ ಮಾಡಬೇಕು ಅನ್ನೋ ಆಸೆ ಇದ್ದರೆ ಈ ಕೈಯಲ್ಲಿ ಉಗುರು ತೆಗಿ, ಬಣ್ಣ ಹಾಕೋ, ಈ ಬಟ್ಟೆ ಹಾಕೋ, ಇದು ಉಗುರು ಈ ಸಹೋದರ ಇಲ್ಲ ಆಯ್ತಾ?
ಸರಿ, ಹಾಂ.
ನೋಡಿ ಪುಣ್ಯಾತ್ಮರ, ಈ ಈ ತಂಗಿ ಈ ಈ- ಈ ಯಜಮಾನ ಇಬ್ಬರು ಸೇರ್ಕೊಂಡು ನಾವು ಬಡವರಿಗೆ ಏನು ಮಾಡ್ತೀವಿ, ದಾನ ಕೊಡ್ತೀವಿ ಅಂತೇಳಿ ಸೇರ್ಕೊಂಡು ಕೊಟ್ಟಾರೆ.
ದಾನ ಮಾಡ್ತೀರ ಅಂತ.
ಈ ಪುಣ್ಯಾತ್ಮರು ಒಂದ್ಸರಿ ನಮ್ಮ ದೇವಸ್ಥಾನದಿಂದ ನೀವೆಲ್ಲ ಯಾರೋ ಇಂಥ ಬಡವರು ಈ ನಮಗೆ ಬಾಗಣ ಕೊಡೋರಿಲ್ಲ, ನನಗೆ ಬಾಗಣ ಕೊಡೋಣ, ನಂಗೆ ಯಾರು ಸಂಸ್ಥೆ, ನಮಗೆ ಈಗ ಯಜಮಾನರುಗಳಿಲ್ಲ, ನಾನು ಸ್ವಲ್ಪ ತುಂಬ ಕಷ್ಟಪಡ್ತೀನಿ ಅಂತ ತಂಗಿ ಯಾರು ಬಂದು ನಾನು ಬಾಗಣ ಇಸ್ಕೊಂಡು ಹೋಗ್ಬೋದು. ಇವ್ರು ನಿಮಗೊಂದ್ಸರಿ ಒಂದು ಕ್ಲಾಸ್ ಹಾಕೊಡೋದು ಸರ್ ನಿಮಗೆಲ್ಲ. ಇವೆಲ್ಲ ನಿಮಗೆ ಅನುಕೂಲ ಆಗಲಿ ನಿಮ್ಮಿಬ್ರಿಗೂ. ಕೈ ಥರ ಥರ.